Hi guys, welcome back to Prasanna Dhanush YouTube channel. Guys, ಇವತ್ತಿನ ವಿಡಿಯೋದಲ್ಲಿ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಯಾರ್ಯಾರು ಬರ್ಬೋದು ಅಂತ ಎಕ್ಸ್ಪೆಕ್ಟೆಡ್ ಲಿಸ್ಟ್ ನಮ್ಮ ಹತ್ರ ಇದೆ. ಆ ಲಿಸ್ಟ್ ನಿಮಗೆ ತಿಳಿಸ್ಕೊಡ್ತೀವಿ. And last two days back ಒಂದೆರಡು ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದ್ವಿ. ಯಾವುದು ಅಂತಂದ್ರೆ ಇದೇ ಬಿಗ್ ಬಾಸ್ ರಿಲೇಟೆಡ್ ವೀಡಿಯೋಸೇ. ಸೊ ಆ ಬಿಗ್ ಬಾಸ್ ರಿಲೇಟೆಡ್ ವೀಡಿಯೋಸಲ್ಲಿ ನಾವು ಲೈಕ್ ಟೆನ್ ಕಂಟೆಸ್ಟೆಂಟ್ ಯಾರ್ಯಾರು ಬರ್ಬೋದು ಅಂತ ತಿಳಿಸ್ಕೊಟ್ಟಿದ್ವಿ. ದಯವಿಟ್ಟು ಯಾರಾದರೂ ನೋಡಿಲ್ಲ ಅಂತಂದ್ರೆ ಹೋಗಿ ನೋಡ್ಕೊ ಬನ್ನಿ. ಆ್ಯಂಡ್ ಈ ವಿಡಿಯೋದಲ್ಲಿ ಇನ್ನ ಬ್ಯಾಲೆನ್ಸ್ ಯಾರ್ಯಾರು ಬರ್ಬೋದು ಎಕ್ಸ್ಪೆಕ್ಟೆಡ್ ಲಿಸ್ಟ್ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ನಾವು ಬರೀ ಬಿಗ್ ಬಾಸ್ ಅಪ್ಡೇಟ್ ಮಾತ್ರ ಕೊಡ್ತಾ ಇರಲ್ಲ, ಲೈಕ್ ನಾವು ವ್ಲಾಗ್ಸ್ ಕೂಡ ಮಾಡಿದ್ದೀವಿ ಆ್ಯಂಡ್ ಟ್ರಾವೆಲ್ ವ್ಲಾಗ್ಸ್ ಕೂಡ ತುಂಬ ಮಾಡಿದ್ದೀವಿ. ಸೊ ದಯವಿಟ್ಟು ಯಾರು ಇಂಟ್ರೆಸ್ಟ್ ಇತ್ತು ಅಂತಂದರೆ ಹೋಗಿ ನೋಡಿ.
ಪಾಯಿಂಟಿಗೆ ಬಂದ್ಬಿಡೋಣ. ಏನಪ್ಪ ಅಂತಂದರೆ, ಸೊ ಮಿಕ್ಕಿರುವಂತಹ ಕಂಟೆಸ್ಟೆಂಟ್ಗಳು ಏನಿದ್ದಾರೆ ಅದು ಇನ್ನೂ ಟಾಪ್ ಸಿಕ್ಸ್ ಟಾಪ್ ಸೆವೆನ್ ಅಂತ ಹೇಳ್ಬೇಕು ಅಂತ ಅನ್ಕೊಂತೀನಿ. ಆಲ್ರೆಡಿ ಟಾಪ್ ಟೆನ್ ಕೊಟ್ಬಿಟ್ಟಿದ್ದೀವಿ.
ಹೌದು,
ಸೊ ಇದರಲ್ಲಿ ಕೆಲವೊಂದು ರೀಫ್ ಏನೋ ಆಯ್ಕೆಗಳು ಆಗುತ್ತೆ. ಅದು ಬಿಗ್ ಬಾಸ್ದು ಫೈನಲಿಸ್ಟು ಅದು ಮೇ ಬಿ ಇನ್ನೊಂದು ಟೂ ಡೇಸಲ್ಲಿ ಗೊತ್ತಾಗುತ್ತೆ. ನಾನು ನಿಮಗೆ ಇದನ್ನು ಕನ್ಫರ್ಮ್ ಅಂತ ಹೇಳ್ತಾ ಇಲ್ಲ. ಸೊ ಒಂದು ಎಕ್ಸ್ಪೆಕ್ಟೆಡ್ ಲಿಸ್ಟ್ ಅಂತ ಏನಿದೆ ಅದರಲ್ಲಿ ನಾನು ನಿಮಗೆ ಹೇಳ್ತಾ ಇರೋದು. ಸೊ ಕೆಲವೊಂದು ಏನಾಗಿದೆ, ಒಂದು ರೂಮರ್ಸ್ನ ಹಬ್ಬಿಸ್ತಾ ಇದ್ದಾರೆ. ಆ ರೂಮರ್ಸ್ನ ಕೂಡ ನಾವೀಗ ಕನ್ಫರ್ಮೇಷನಲ್ಲಿ ಕೊಡ್ತೀವಿ. ಬಟ್ ಇವಾಗ ಟಾಪ್ ಒನ್ ಕಂಟೆಂಡರ್ ಯಾರಪ್ಪ ಅಂತಂದರೆ ಬಿಗ್ ಬಾಸ್ ಒಳಗಡೆ ಹೋಗೋಕ್ಕೆ ರೆಡಿ ಆಗಿರೋದು ಅಂತಂದರೆ ನಿಮಗೆ ಗೊತ್ತಿರೋ ಹಾಗೆ ಒಬ್ಬರು ಮೀಡಿಯಾದವ್ರು ಬರಲೇಬೇಕು. ಸೊ ಯಾಕಂದರೆ ಲಾಸ್ಟ್ ಟೈಮ್ ಒಬ್ಬರನ್ನ ಮೀಡಿಯಾದವ್ರು ಕರೆಸಿದ್ರು, ಅದ್ರ ಲಾಸ್ಟ್ ಟೈಮ್ ಕೂಡ ಮೀಡಿಯಾದವ್ರನ್ನ ಕರೆಸ್ತಾನೆ ಇರ್ತಾರೆ. ಎಲ್ಲ ಫೀಲ್ಡಲ್ಲೂ ಒಬ್ಬೊಬ್ಬರನ್ನ ಹುಡುಕಿ ಅಲ್ಲಿ reporting anchoring ಅಂತ ಎಲ್ಲ ಮೀಡಿಯಾ ಫೀಲ್ಡ್ ಅಂತಂದರೆ ಓನ್ಲಿ not anchoring ಒಂದೇ ಅಲ್ಲ, ಬೇರೆ ಬೇರೆ ನ್ಯೂಸ್ ಇದು ಇರುತ್ತೆ.
anchor report anchoring ಹ್ಞೂ ನ್ಯೂಸ್
ಸೊ ಅವ್ರು ಫೇಮಸ್ ಆಗಿದ್ರೆ ಆ ಫೀಲ್ಡಲ್ಲಿ ಸಾಧನೆ ಮಾಡಿದ್ರೆ ಅವ್ರನ್ನ ಕರೆಸೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಈ ಸತಿ ಕರೆಸ್ತಾ ಇರೋದು ಯಾರಪ್ಪ ಅಂತಂದ್ರೆ ಸೊ ಹರೀಶ್ ನಾಗರಾಜ್ ಅವ್ರನ್ನ ಕರೆಸ್ತಾ ಇದ್ದಾರೆ. ಸೊ ಹರೀಶ್ ನಾಗರಾಜ್ ಅವರು ನಿಮ್ಗೆ ಗೊತ್ತಿರೋ ಹಾಗೆ ಸುವರ್ಣ ನ್ಯೂಸಲ್ಲಿ ಮಾಡ್ತಿದ್ರು. ಸೊ ಅಟ್ ಪ್ರೆಸೆಂಟ್ ನನಗೆ ಯಾವ ಚಾನಲ್ ಇದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಸೊ ಅಷ್ಟಾಗಿ ನಾನು ನ್ಯೂಸ್ ನೋಡಲ್ಲ, ಸೊ ಅದಕ್ಕೆ ಹೇಳ್ತಾ ಇರೋದು. ಸೊ ನಾನು ಅವಾಗ ಒಂದು ಟೂ ಇಯರ್ಸ್ ಬ್ಯಾಕ್ ನಾನು ನೋಡಿದಾಗ ಸುವರ್ಣ ನ್ಯೂಸಲ್ಲಿ ಇದ್ರು, ಇವಾಗ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ನಿಮ್ಗೆ ಏನಾದ್ರು ಗೊತ್ತಿರೋ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಅವರು ಇವಾಗ ಬಿಗ್ ಬಾಸ್ಗೆ ನಂಬರ್ ಒನ್ ಹಾಟ್ ಕುದುರೆ ಅಂತ ಹೇಳ್ಬೋದು. ಸೊ ಬರ್ತಾರೆ ಅಂತ ಅನ್ಅಫಿಷಿಯಲ್ಸ್ ಅಲ್ಲಾಗಿ ರೂಮರ್ಸ್ ಓಡಾಡ್ತಾ ಇದೆ.
ಆ್ಯಂಡ್ ಟ್ವೆಲ್ತ್ ಕಂಟೆಸ್ಟೆಂಟ್ ಆಗಿ ಅಮೂಲ್ಯ ಅವರು ಬರ್ತಾ ಇದ್ದಾರೆ. ಅಮೂಲ್ಯ ಅವರು ಯಾರು ಅಂತಂದರೆ ನಿಮಗೆ ರೀಸೆಂಟಾಗಿ ಒಂದು ಬೃಂದಾವನ ಸೀರಿಯಲ್ ಅಂತ ಕ್ಲೋಸ್ ಆಯ್ತಲ್ಲ,
ಏ ಈಗ ಬ್ರೇಕಪ್ ಮಾಡ್ಕೊಂಡಿದ್ರಲ್ರಿ ಆ ಕಪಲ್ದು ಹೀರೋಯಿನ್.
ಓಕೆ, ವರುಣ್ ಆರಾಧ್ಯ ಅಂತ ಗೊತ್ತಿರ್ತಾರೆ ಅವರು, ಬೃಂದಾವನ ಸೀರಿಯಲ್ ಹೀರೋ ಅವರು. ಸೊ ಆ ಸೀರಿಯಲ್ ಹೀರೋಯಿನ್ ಬಂದು ಅಮೂಲ್ಯ ಅವರು. ಆ ಅಮೂಲ್ಯ ಅವರು ಬರ್ತಾರೆ ಅಂತ ಮಾಹಿತಿ ಇದೆ.
ಸೊ ಆ್ಯಕ್ಚುಲಿ ಅವ್ರನ್ನ ನಾನು ನೋಡಿದಾಗ ಆ್ಯಕ್ಚುಲಿ ಅಮೂಲ್ಯ ಅವ್ರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ ಅಂತ ಹೇಳ್ಬೋದು. ನಾನು ಇದಕ್ಕೂ ಮುಂಚೆ ಜೀ ಕನ್ನಡದಲ್ಲೇನೋ ಒಂದು ಸೀರಿಯಲ್ ಇತ್ತು, ಸೊ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ಆಫ್ಟರ್ that ಅವರು ಈ ಸೀರಿಯಲ್ಗೆ ಬಂದು ಬೃಂದಾವನ ಬಂದು ಬೃಂದಾವನ ತೋಪಿತ್ಕೊಂಡು ಹೋಯ್ತು.
ಹೌದು, ಬೃಂದಾವನ
ಸೊ ನಾನು ನಾನು ಕಂಡಿರೋ ಪಲ್ಕ ತುಂಬ ಜನ ಇದೇ ಹೇಳ್ತಾರೆ, ನನಗೆ ಗೊತ್ತಿಲ್ಲ ಅದು ಓಡ್ತಾ ಓಡಿಲ್ವಾ ಅಂತ.
ಆ್ಯಕ್ಚುಲಿ ಏನೋ
ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ತುಂಬ ಜನ ರೂಮ್ ಕಮೆಂಟ್ಸಲ್ಲಿ ಕೇಳಿದ್ರೆ ಬ್ರೋ ವರುಣ್ ಆರಾಧ್ಯ ಬರ್ತಾರಾ ಅಂತ.
ಏನು
ಸೊ ಗೈಸ್ ಬರಲ್ಲ. ಯಾಕಂತಂದರೆ ಸೊ ಇನ್ನೂ ಬಿಗ್ ಬಾಸ್ದು ಅನ್ನೋದೊಂದು ಸ್ವಲ್ಪ ಪ್ರೊಸೆಸ್ ಮೆಟ್ಲು ಜಾಸ್ತಿ ಇದೆ ಅಲ್ವಾ. ಸೊ ಆ್ಯಕ್ಚುಲಿ ಅಮೂಲ್ಯ ಅವ್ರು ಯಾಕೆ ಬರ್ತಾ ಇದ್ದಾರೆ ಅಂತಂದರೆ because of ಅವ್ರ ಆ್ಯಕ್ಟಿಂಗ್. ಆಲ್ರೆಡಿ ಒಂದು ಇಷ್ಟು ಏಜಲ್ಲೇ ಒಂದು ನಮ್ಮ ಮೇ ಬಿ ಒಂದು ಟ್ವೆಂಟಿ ಟು ಟ್ವೆಂಟಿ ತ್ರೀ ಅಂತ ಅನ್ಕೊಂತೀನಿ ನನಗೆ ಗೊತ್ತಿರೋ ಹುಡುಗಿ.
ಎರಡನೇ ಸೀರಿಯಲ್ ಅವ್ರದ್ದು. ಹೌದು,
ಸೊ ಎರಡನೇ serial already. So she's already done a very good part in ಒಂದು ಸೀರಿಯಲ್, ನನಗೆ ಗೊತ್ತಿಲ್ಲ ಅದು ಯಾವುದೋ ಅಂತ ಜೀ ಕನ್ನಡದಲ್ಲಿ ಬರ್ತಿತ್ತು ಅಂತ ಅನ್ಕೊಂತೀನಿ. ಸೊ ಅದರಲ್ಲಿ ಚೆನ್ನಾಗಿ ಸೂಪರಾಗಿ ಆ್ಯಕ್ಟ್ ಮಾಡಿದ್ದಾರೆ, ನಾನು ನೋಡಿದ್ದೀನಿ ಆ್ಯಕ್ಚುಲಿ ಅಮ್ಮ ಯಾವಾಗ ಹಾಕ್ಬೇಕಾದ್ರೆ ನಾನು ನೋಡಿರೋದು. ಸೊ ಅದಾದಮೇಲೆ ನಂತರ ಇದಕ್ಕೆ ಹೀರೋಯಿನ್ ಆಗಿ ಸೆಲೆಕ್ಟ್ ಆಗಿದ್ದವರು. ಸೊ ಮೇ ಬಿ ನನ್ನ ಪ್ರಕಾರ ಇವರು ಬರ್ತಾರೆ, ಒಂದು ಟಾಪ್ ಕಂಟೆಸ್ಟೆಂಟ್ ಲಿಸ್ಟಲ್ಲಿ ಇರ್ತಾರೆ ಅಂತ ಹೇಳ್ತೀನಿ ಗೈಸ್.
ಸಿಂಗಿಂಗ್ ಕ್ಯಾಟಗರಿಯಿಂದ ಈ ಸಲ ಐಶ್ವರ್ಯ ರಂಗರಾಜನ್ ಅವರು ಬರ್ತಾ ಇದ್ದಾರೆ.
ಸೊ ಆ್ಯಕ್ಚುಲಿ ಇವ್ರು ಬಂದು ಏನಪ್ಪ ಅಂತಂದರೆ ಜೀ ಕನ್ನಡದಲ್ಲಿ ಸರಿಗಮಪ್ಪ ಬರ್ತಿತ್ತು ಗೊತ್ತಾ, ಆವಾಗಿಂದನೂ ಅವ್ರು ಕಂಟೆಸ್ಟೆಂಟ್ ಆಗಿದ್ದರು.
ಹೌದು,
But I don't know winner ಇಲ್ಲೋ ಅಂತ ಗೊತ್ತಿಲ್ಲ ನನಗೆ. ಸೊ ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ತುಂಬ ವೀಡಿಯೋಸ್ಗಳು ಬಿಡ್ತಾ ಇರ್ತಾರೆ. I mean ಅವ್ರ ಸಾಂಗ್ ಹೇಳೋದು ಅದು ಇದೆಲ್ಲ. ಸೊ ಯೂಟ್ಯೂಬಲ್ಲಿ ನಾನು ನೋಡಿರ್ತೀನಿ. ಸೊ ನಿಮಗೂ ಗೊತ್ತಿರುತ್ತೆ ಅಂತ ಅನ್ಕೊಂತೀನಿ. ಸೊ ಇವರು ಈಗ ಹದಿಮೂರನೇ ಕಂಟೆಸ್ಟೆಂಟ್ ಆಗಿ ಬರೋ ಚಾನ್ಸಸ್ ಜಾಸ್ತಿ ಇದೆ. And moving on to next participants, ನಾನು ಫೋರ್ಟೀನ್ ಫಿಫ್ಟೀನ್ ಒಟ್ಟಿಗೆ ಹೇಳ್ತೀನಿ. ಇವರು ಜೋಡಿಗಳು ಮದುವೆ ಆಗಿಲ್ಲ ಗುರು.
Yes
but ಏನಪ್ಪ ಅಂತಂದರೆ ನಿಮಗೆ ಗೊತ್ತಿರೋ ಹಾಗೆ ಕಲರ್ಸ್ ಕನ್ನಡದಲ್ಲಿ ನಮ್ಮನೆ ಯುವರಾಣಿ ಸೀರಿಯಲ್ ಬರ್ತಾಯಿತ್ತು. ಸೊ ಅಲ್ಲಿನ ಕಪಲ್ ಆದಂಥ ಅಮೃತ ಹಾಗೂ ದೀಪಕ್ ಗೌಡ ಅವರು ಬರೋ ಚಾನ್ಸಸ್ ಜಾಸ್ತಿ ಇದೆ. ಸೊ ಗೈಸ್, ನಿಮ್ಗೆ ಗೊತ್ತಿರೋ ಹಾಗೆ ದೀಪಕ್ ಅವರು ಶ್ರೀರಸ್ತು ಶುಭಮಸ್ತು ಅಂತ ಒಂದು ಸೀರಿಯಲ್ ಮಾಡ್ತಾ ಇದ್ರು. But I don't know, controversy ಆಗಿತ್ತು ತುಂಬ. ಯಾಕಂದ್ರೆ ಅರ್ಧದಲ್ಲೇ ಸೀರಿಯಲ್ನ ಬಿಟ್ಟು ಬಂದ್ರು, ಯಾಕೆ ಬಿಟ್ಟು ಬಂದ್ರು ಆ್ಯಂಡ್ ತುಂಬ ಕಾಂಟ್ರವರ್ಸಿಸ್ಗಳು ನಡೀತಾ ಇತ್ತು. ಅದು ನನಗೆ ಗೊತ್ತಿಲ್ಲ ಯಾಕಾಯಿತು ಅಂತ. ಸೊ ನಿಮ್ಗೇನಾದರೂ ಗೊತ್ತಿರೋ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದಾದ್ಮೇಲೆ ನೆಕ್ಸ್ಟು ನಮ್ಮನೆ ಯುವರಾಣಿ ಸೀರಿಯಲ್ ಮಾಡಿದ್ರು. ಸೊ ಜೊತೆಗೆ ಇಬ್ರು ಕಾಣಿಸ್ಕೊಂಡ್ರು ಪೇರು. ಸೊ ಅವ್ರು ಇವಾಗ ಹಾಟ್ ಪೇರ್ ಆಗಿ ಒಳಗಡೆ ಬರೋ ಚಾನ್ಸಸ್ ಜಾಸ್ತಿ ಇದೆ.
yes ಸೊ ನೆಕ್ಸ್ಟ್ ಕಂಟೆಸ್ಟೆಂಟ್ ಆಗಿ ಯಾರು ಬರ್ತಾ ಇದಾರೆ ಅಂದ್ರೆ ಇವರು ನೈಂಟೀಸ್ ಕಿಡ್ಸ್ಗಂತೂ ಲೈಕ್ ಫೇವ್ರೆಟ್ ವಿಲನ್ ಅಂತಾನೆ ಹೇಳ್ಬೋದು.
so ಇದು ಇದೊಂದು ನಡೀತಾ ಇದೆ. Exactly.
S
So favourite villain ಅಂದ್ರೆ ನನಗೆ ನನಗೆ ಆಕ್ಚುಲಿ ಫೇವ್ರೇಟ್ ಆಕ್ಟರ್ ಆಕ್ಚುಲಿ ಅವರು.
ಹೌದು,
ಸೊ ಈಗ ಸದ್ಯಕ್ಕೆ ಅವ್ರಿಗೆ ಜಾಸ್ತಿ ಚಾನ್ಸಸ್ ಸಿಗ್ತಲ್ಲ, ನನಗೆ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಇದೆ. ಯಾಕಂದ್ರೆ ಓಲ್ಡ್ ಆಕ್ಟರ್ಗಳಲ್ಲಿ ಸ್ಟಿಲ್ ಒಂದು ಮೇಂಟೈನ್ ಮಾಡ್ಕೊಂಡು ಬರೋಂಥದ್ದು ಇದೆಲ್ಲ ಗೊತ್ತಾ. ಸೊ ಯಾರು ಅಂತ ಹೇಳ್ಬಿಡ್ತೀನಿ ಫಸ್ಟ್ ಅಲ್ವಾ.
ಎಸ್, Shobharaj sir ಅವ್ರು ಬರ್ತಾ ಇದ್ದಾರೆ ಈ ಸತಿ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ.
So guys, Shobharaj. Yes yes ಸೊ ನಾನು ಅವ್ರ ಫೇವ್ರೇಟ್ ಮೂವಿ ನನಗೆ ಇದುವರೆಗೂ ತುಂಬಾ ಇಷ್ಟ ಅಂದ್ರೆ ಓಂ ನಮಃ ಶಿವಾಯದಲ್ಲಿ ಒಂದು ಕ್ಯಾರೆಕ್ಟರ್ ಮಾಡ್ತಾರಲ್ಲ, ಏಯ್
ಎಸ್, ಅದರಲ್ಲಿ ಹೊನ್ನವಳ್ಳಿ ಕೃಷ್ಣ ಅವರು ಬಾಯಿ ಬಿಚ್ಚಿಸ್ಬಿಟ್ಟು ಬೈತಾರಲ್ಲ ಬಾಯಿಗೆ ಬಂದಂಗೆ.
ಸೊ ಅದ್ರಲ್ಲಿ ಏಯ್ ಕೆಳಗಡೆಯಿಂದ ತೆಗಿಯಲ್ಲ, ಏಯ್ ಏಯ್ ಮೇಲ್ಗಡೆಯಿಂದ ಆಂಗಲ್ ತೆಗಿಯೋ, one of the ಬೆಸ್ಟ್ ಆಕ್ಟಿಂಗ್ ಅಂತ ಹೇಳ್ಬೋದು ಕನ್ನಡ ಇಂಡಸ್ಟ್ರಿಯಲ್ಲಿ.
ಆಮೇಲೆ ಫೋಟೋಸು ಈ ಟಾಪ್ ಆ್ಯಂಗಲ್ ಸೈಡ್ ಆ್ಯಂಗಲ್ ಆ ಥರ ಎಲ್ಲ ತೆಗೀರಿ ಅಂತ ಹೇಳ್ತಾರೆ.
ಸೊ ಆ ಮೂವಿ ನನಗೆ ನನಗೆ ಪರ್ಟಿಕ್ಯುಲರ್ಲಿ ಇಷ್ಟ.
ಎಸ್,
ಸೊ ನಿಮ್ಗೆ ಏನಾದ್ರು
ಇಲ್ಲ ಆ್ಯಕ್ಚುಲಿ ನನಗೆ ವಿಲನ್ ಕ್ಯಾರೆಕ್ಟರ್ ರೋಲ್ಗಳು ಅವ್ರು ಮಾಡಿರೋದೆಲ್ಲ ಇಷ್ಟ ಆಗುತ್ತೆ ನನಗೆ. ಆ ಥರ ಆ್ಯಕ್ಟ್ ಮಾಡ್ತಾರೆ ಅವರು.
ಸೊ ಚೆನ್ನಾಗಿ ಮಾಡಿದ್ದಾರೆ, ಹೌದು. ಸೊ ಸೂಪರ್ ಆಕ್ಟರು. ಸೊ ಅವ್ರು ಬರೋ ಚಾನ್ಸಸ್ ಜಾಸ್ತಿ ಇದೆ. ಸೊ ಗೈಸ್, ನಿಮ್ಗೆ ಗೊತ್ತಿರೋ ಹಾಗೆ ಇನ್ನೊಬ್ರು ಒಂದು ಓಲ್ಡ್ ಆಕ್ಟರ್ ಯಾರು ಅಂತ ಹೇಳಿದ್ವಿ. ಸೊ ಅದು ಟಾಪ್ ಒನ್ ಕಂಟೆಸ್ಟೆಂಟ್ ಲಿಸ್ಟ್ ಇದೆ, ಟಾಪ್ ಫೈವ್ ಅಲ್ಲಿ. ಸೊ ನೋಡಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋನ ನೋಡ್ಕೊಂಡು ಬಂದು ಇಲ್ಲಿ ಬನ್ನಿ, ಕಮೆಂಟ್ ಹಾಕಿ. ಸೊ ಅವರು ಮತ್ತೆ ಇವರು ಬರೋ ಚಾನ್ಸಸ್ ಜಾಸ್ತಿ ಇದೆ ಅಂತ ಬಿಗ್ ಬಾಸ್ ಪ್ರಕಾರ ರೂಮರ್ಸ್ ಹಬ್ತಾ ಇದೆ. ಸೊ ನೋಡೋಣ.
ಎಸ್
ಅಂಡ್ ಲಾಸ್ಟ್ ಫೈನಲ್ ಕಂಟೆಸ್ಟೆಂಟ್ ಯಾರಿರ್ಬೋದು ಹೇಳಿ ನೋಡೋಣ.
ಎಸ್ ಇವರು ಈಗ ರೀಸೆಂಟಾಗಿ ಗಿಚ್ಚಿ ಗಿಲಿಲಿ ಸೀಸನ್ ತ್ರೀ ರನ್ನರ್ ಅಪ್ ಆದಂಥ ಮಾನಸ ಅವರು ಬರೋ ಚಾನ್ಸಸ್ ಜಾಸ್ತಿ ಇದೆ ಅಂತ ರೂಮರ್ಸ್ ಓಡಾಡ್ತಾ ಇದ್ದಾವೆ.
ಜಾಸ್ತಿ ಇದೆ ಅಂತ. ಬಟ್ ನನ್ನ ಪ್ರಕಾರ ಗೈಸ್ ಹೇಳ್ಬೇಕು ಅಂತಂದ್ರೆ ಬರೋದು ಡೌಟ್ ಇದೆ. ಸೊ ತುಂಬಾ ರೂಮರ್ಸ್ಗಳು ಸ್ಪ್ರೆಡ್ ಆಗ್ತಾ ಇದೆ.
ಹೌದು,
ಏನಪ್ಪಾ ಅಂತಂದ್ರೆ ಮಾನಸ್ ಅವ್ರು ಬರ್ತಾರೆ ಬರ್ತಾರೆ ಯಾಕಂದ್ರೆ ತುಕಾಲಿ ಸಂತೋಷ್ ಅವ್ರು ಬಂದಿರೋದ್ರಿಂದ.
ಮಾನಸ ಅವ್ರು ಯಾರು ಅಂತ ಹೇಳ್ಬಿಡ್ಬೇಕಲ್ಲ. ಮಾನಸ ಅವರು ತುಕಾಲಿ ಲಾಸ್ಟ್ ಸೀಸನ್ ಸೀಸನ್ ಟೆನ್ ಅಲ್ಲಿ ತುಕಾಲಿ ಸಂತೋಷ್ ಅವ್ರು ಬಂದಿದ್ರಲ್ಲ, ಅವರ ವೈಫ್ ಮಾನಸ ಅವರು.
ಮಾನಸ್ ತುಕಾಲಿ ಸಂತ ಅವರ ವೈಫ್ ಅಪ್ಪ, ವೈಫ್. ಸೊ ನಿಮ್ಗೆ ಗೊತ್ತಿರೋ ಹಾಗೆ ವಿನ್ ಅವರು ಮಾನಸ ಅಂತ ಸಡನ್ ಆಗಿ ಯಾರು ರೆಕಗ್ನೈಸೇಷನ್ ಮಾಡಲ್ಲ.
ಸೊ ಗಿಚ್ಚಿ ಗಿಲಿಗಿಲಿ ಸೀಸನ್ ತ್ರೀ ಅಲ್ಲಿ ವಿನ್ ಆದ್ರು ಈಗ.
ಬಟ್ ತುಕಾಲಿ ಸಂತು ವೈಫ್ ಅಂತಂದ್ರೆ ಸ್ವಲ್ಪ ರೆಕಗ್ನೈಸೇಷನ್ ಸಿಗುತ್ತೆ ಅವ್ರಿಗೆ.
ಎಸ್,
ಎಸ್, ಸೊ ಅವರು ಬರೋ ಚಾನ್ಸಸ್ ಇದೆ ಅಂತ ರೂಮರ್ಸ್ ಹೋಗ್ತಾ ಇದೆ, ನನಗೆ ಗೊತ್ತಿಲ್ಲ,
ಯಾಕೆ ಅಂತಂದ್ರೆ ಲೈಕ್ ರನ್ನರ್ ಅಪ್ ಆದ್ರಲ್ಲ ಈಗ ಸೀಸನ್ ತ್ರೀ ಅಲ್ಲಿ ಗಿಚ್ಚಿ ಗಿಲಿಗಿಲಿ, ಅದಕ್ಕೋಸ್ಕರ ಹೈಪ್ ಕ್ರಿಯೇಟ್ ಮಾಡ್ತಾ ಇದಾರೆ ಅಷ್ಟೇ.
ಮೇ ಬಿ ಅದಕ್ಕೋಸ್ಕರ. ಓಕೆ, ಬಟ್ ನೋಡೋಣ. ಸೊ ಆಲ್ರೆಡಿ ನನ್ನ ಪ್ರಕಾರ ಇನ್ನೊಂದು ಟೂ ಡೇಸಲ್ಲಿ ಲಿಸ್ಟ್ ಎಲ್ಲ ಗೊತ್ತಾಗ್ಬಿಡುತ್ತೆ ಗುರು. ಸೊ ನಾವೇನೇ ಇಲ್ಲಿ ಬಡ್ಕೊಂಡ್ರು ಬಿಗ್ ಬಾಸ್ ಹತ್ರ ಇನ್ನೊಂದು ತರ್ಟಿ ಮೆಂಬರ್ಸ್ ಫಾರ್ಟಿ ಮೆಂಬರ್ಸ್ ಇರುತ್ತೆ ಅವ್ರ ಹತ್ರ.
ಹೌದು
ಲಾಸ್ಟ್ ಮೂಮೆಂಟಲ್ಲಿ ಹೆಂಗೆ ಬೇಕಾದ್ರೆ ಉಲ್ಟಾ ಹಾಕ್ಬಿಡ್ತಾರೆ ಬಿಗ್ ಬಾಸ್ ಅವರು.
ಹೌದು, ದೋಸೆ ಮಗ್ಚಾಕ್ತಂಗೆ ಮುಚ್ಚಾಕ್ಬಿಡ್ತಾರೆ.
ಸೊ ನಿಮ್ಗೆ ಗೊತ್ತಿರೋ ಹಾಗೆ ಯಾರೋ ಒಬ್ರು ಹೇಳ್ತಾ ಇದ್ರು ಲಾಸ್ಟ್ ಸೀಸನ್ ಅಲ್ಲಿ ಕಾರ್ತಿಕ್ ಮಹೇಶ್ ಅಂತ ಅನ್ಕೊಂತೀನಿ. ಸೊ ಅವ್ರದ್ದು ಆಡಿಷನ್ ಬಂದು ಒಂದ್ ದಿನಕ್ಕೆ ಮುಂಚೆನೆ ಬಂದು ಆಡಿಷನ್ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. ಸೊ ಅಂದ್ರೆ ಆಡಿಷನ್ ಅಂತಂದ್ರೆ ಅವ್ರಿಗೆ ಒಂದು ಪ್ರೊಸೆಸ್ ಇರುತ್ತೆ, ಮೆಡಿಕಲ್ ಚೆಕಪ್ ಆಗೋದು, ಸೈಕಾಲಜಿಕಲಿ ಚೆಕಪ್ ಮಾಡೋದು ಎಲ್ಲ ಮಾಡೋದು. ಒಂದಿನ ಆದ್ಮೇಲೆ ಅವರು ಡ್ಯಾನ್ಸ್ ಪ್ರಾಕ್ಟೀಸ್ ಕೂಡ ಮಾಡಿಲ್ಲ ಅಂತ ಹೇಳಿದ್ರು. ಹಾಗೆ ಬಂದು ಡೈರೆಕ್ಟ್ ಸ್ಟೇಜ್ ಬಂದು ವಿನ್ನರ್ ಕೂಡ ಆಗ್ಬಿಟ್ರು.
ಹೌದು,
ಹೇಳಕ್ಕಾಗಲ್ಲ ಲಾಸ್ಟ್ ಮೂಮೆಂಟ್ ಅಲ್ಲಿ ಯಾರು ಯಾರ ಲಕ್ ಹೆಂಗಿರುತ್ತೆ, ಯಾರ ನಸೀಬ್ ಯಾವ ತರ ಚೇಂಜ್ ಆಗುತ್ತೋ ಅಂತ ಹೇಳಕ್ಕಾಗಲ್ಲ. ಸೊ ಗೈಸ್, ಟೋಟಲ್ ಆಗಿ ಹೇಳ್ಬೇಕು ಅಂತಂದ್ರೆ ಇಷ್ಟು ಟಾಪ್ ಸಿಕ್ಸ್ ಸೆವೆಂಟೀನ್ ಹೇಳಿದೀವಿ ಅಂತ ಅನ್ಕೊಂತೀವಿ, ಇದಾಗಲೇ ಸಿಕ್ಸ್ಟೀನ್ ಹೇಳಿದೀವಿ.
ಸಿಕ್ಸ್ಟೀನ್
ಸೊ ಇನ್ನೊಬ್ರು ಕ್ಯಾಟಗರಿಯಿಂದ ಯಾರು ಬರ್ಬೋದು ಅಂತ ಇನ್ನೂ ನಮ್ಗೆ ಅಫಿಷಿಯಲಿ ಎಲ್ಲೂ ಬಂದಿಲ್ಲ. ಸೊ ಏನಾದ್ರೂ ಬಂತು ಅಂತಂದ್ರೆ ನಿಮಗೆ ಅದನ್ನ ವಿಡಿಯೋ ಮಾಡ್ತಿರ್ತೀವಿ.
ಸಿಕ್ಕಿದ ತಕ್ಷಣ ಅಪ್ಡೇಟ್ ಮಾಡ್ತೀವಿ.
ಬಟ್ ನಿಮ್ಗೆ ಟೂ ಡೇಸ್ ಅಷ್ಟೇ ನನ್ನ ಪ್ರಕಾರ. ಇನ್ನೇನು ಪ್ರೆಸ್ ಮೀಟ್ ಇನ್ನೇನು ಸದ್ಯದಲ್ಲೇ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಯಾಕಂದ್ರೆ ಪ್ರೆಸ್ ಮೀಟ್ ಮಾಡಿನೇ ನೆಕ್ಸ್ಟ್ ಏನೇ ಇದ್ರೂ ಮೂವ್ ಆನ್ ಆಗೋದು.
ಹೌದು,
ಸೊ ಪ್ರೆಸ್ ಮೀಟ್ ಏನಾದ್ರು ಮಾಡಿದ್ರೆ ಅದ್ರ ಬಗ್ಗೆನೂ ಕೂಡ ಅಪ್ಡೇಟ್ ಕೊಡ್ತೀವಿ.
ತುಂಬ ಜನ ಬಿಗ್ ಬಾಸ್ ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ ಕಮೆಂಟ್ ಆಗ್ತಾ ಇದ್ದೀರಾ. ಎಸ್, ನಾವು ಕೂಡ ವೆಯ್ಟ್ ಮಾಡ್ತಾ ಇದೀವಿ. ಇಪ್ಪತ್ತೊಂಬತ್ತನೇ ತಾರೀಕು ಯಾವಾಗ ಬರುತ್ತೆ ಅಂತ ಕಾಯ್ತಾ ಕೂತಿದ್ದೀವಿ. ಆ್ಯಂಡ್ ಇನ್ನೊಂದು ಎಸ್ ಆ್ಯಂಡ್ ಇನ್ನೊಂದು ಕಮೆಂಟ್ ಬಂದಿತ್ತು, ಲೈಕ್ ಕಾಮನ್ ಕಮೆಂಟ್ ಇದು, ಲೈಕ್ ನೀವಿಬ್ರು ಬ್ರದರ್ಸ್ ಅಂತ ಕಮೆಂಟ್ ಹಾಕಿದ್ರು ತುಂಬ ಜನ.
ನಾನು ಆಕ್ಚುಲಿ kiccha ಸುದೀಪ್ ಯಾವಾಗ ಬರ್ತಾರೆ ಅಂತ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ.
ಎಸ್, ನಾವಿಬ್ರು ಅಣ್ಣ ತಮ್ಮ, ನಾನು ಅಣ್ಣ ಇವನ್ ತಮ್ಮ.
ಎಸ್ ಗೈಸ್, ನಾವಿಬ್ರು ಅಣ್ಣ ತಮ್ಮನೇ.
ಸೊ
ಸೊ ಅದಕ್ಕೆ ನಿಮ್ಮ ಆನ್ಸರ್ ಸಿಕ್ತು ಅಂತ ಅನ್ಕೊಂತೀನಿ. ಸೊ ನಿಮ್ಗೆ ಏನಾದ್ರು ಬಿಗ್ ಬಾಸ್ ಬಗ್ಗೆ ಡೌಟ್ ಇತ್ತು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.
ಹೌದು,
ಸೊ ಅದನ್ನ ವಿಡಿಯೋ ಮುಖಾಂತರ ನಿಮಗೆ ಆನ್ಸರ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ.
ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.